ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ಚಿಪ್ಪಿಂದು ಫ್ಯಾಕ್ಟ್ರಿ. ಇದು ಬುಗುಡ್ನಹಳ್ಳಿಲಿ ಇರೋ ಅಂಥದ್ದು. ಬುಗುಡನಹಳ್ಳಿ ಮತ್ತು ಬಳ್ಳಾಪುರ ಇವೆರಡು ಮಧ್ಯದಲ್ಲಿ ಇರೋ ಅಂಥದ್ದು. ಅದು ತುಮಕೂರಿಂದ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಈ ಕಡೆ ಬೆಳ್ಳಾವಿಯಿಂದ 5 ಕಿಲೋಮೀಟ್ರ್ ಆಗುತ್ತೆ. ಇದು ವಾರದಲ್ಲಿ ಪ್ರತಿ ದಿವಸನೂ ತಗೋತಾರೆ. ಯಾವುದೇ ಭಾನುವಾರ ಅಥವಾ ಯಾವುದಾದ್ರೂ ಹಬ್ಬ ಈ ಥರ ರಜೆ ಮಾಡ್ತಾರೆ ಅನ್ನೋ ಥರ ಏನಿಲ್ಲ, ಪ್ರತಿ ದಿವಸನೂ ತಗೋತಾರೆ. ಬೆಳಗ್ಗೆ ಒಂದು 8 ಗಂಟೆಯಿಂದ ಸಾಯಂಕಾಲ ಒಂದು 6 ಗಂಟೆವರೆಗೂ. ನೋಡಿ, ತೆಂಗಿನ ಚಿಪ್ಪಿಗೂ ಇಷ್ಟೊಂದು ರೇಟ್ ಆಗಿದೆ. ಮುಂಚೆ ಎಲ್ಲ ಬರೀ 7,000 8,000 ಇದ್ದಿದ್ದು ತೆಂಗಿನ ಚಿಪ್ಪು ಇವತ್ತು 19ನೇ ತಾರೀಕು, ಇವತ್ತು 19/5/2025. ಇವತ್ತಿನ ರೇಟು ಚೆನ್ನಾಗಿರೋದು 26ರಿಂದ 27,000 ರೂಪಾಯಿ ತನಕ ಆಗ್ತಾವ್ರೆ ಟನ್ನು. ಒಂದು ಕೆಜಿ 26 ರೂಪಾಯಿಂದ 27 ರೂಪಾಯಿವರೆಗೂ ಆಗ್ತಾವ್ರೆ ಒಂದು ಕೆ ಜಿಗೆ. ಅಲ್ಲಿಗೆ ಟನ್ಗೆ 26,000ದಿಂದ 27,000 ಆಗುತ್ತೆ ಒಂದು ಟನ್ ಚಿಪ್ಪಿಗೆ. ನಾವು ಮುಂಚೆ ಮನೆ ಹತ್ರ ಎಲ್ಲ ಕಮ್ಮಿ ಕಮ್ಮಿ ಕೊಟ್ಬಿಡ್ತಾಯಿದ್ದೋ, ಅಥವಾ ಇನ್ನೂ ಜಾಸ್ತಿ ಇತ್ತಂತೆ ರೇಟು, ಬಟ್ ಇವಾಗ ಕಮ್ಮಿ ಆಗಿದೆ. ಮತ್ತು 30,000 ರೂಪಾಯಿ ತನಕ ಹೋಗಿತ್ತಂತೆ, ಇವಾಗ ಕಮ್ಮಿ ಆಗಿದೆ. 26ರಿಂದ 27,000 ರೂಪಾಯಿ ಇದೆ. ನೋಡಿ, ತುಂಬ ಚಿಪ್ಪುಗಳು ಬರ್ತಾ ಇದ್ದಾವೆ. ರೇಟ್ಗಳು ಬಂದು ಆ ಏರಿಯಾದಲ್ಲಿ ಆ ಏರಿಯಾ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಹಾಕ್ತಾಯಿದ್ದಾರೆ. ಬೇರೆ ಬೇರೆ ಕಡೆ ಏನು ಹಾಕ್ತಾಯಿದ್ದಾರೋ ಗೊತ್ತಿಲ್ಲ, ಬಟ್ ಇದು ನಮ್ಮ ಮನೆ ಪಕ್ಕದಲ್ಲೇ ಇರೋ ಅಂಥದ್ದು.